ಈ ಭಾಗದಲ್ಲಿ ನನಗನ್ನಿಸ್ತದೆ ಕಾಂಗ್ರೆಸ್ ಸಮೃದ್ಧಿಯಾಗಿದೆ. ಯಾರೋ ಬಂದು ಅಲ್ಲಿ ಇಲ್ಲೋ ಮಾತು ಹೇಳ್ಕೊಂಡು ಹೋಗ್ತಾರೆ, ಪಾಪ ಹೇಳ್ಕೊಂಡು ಹೋಗಿಲ್ಲ, ಅವ್ರು ಬೇಡ ಅಂತ ಹೇಳಕ್ಕಾಗಲ್ಲ. ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಮಾತಾಡ್ಕೊಂಡು ಹೋಗ್ಬೋದು. ಅದೇ ಸಮಾಜ ಸೇವೆಯನ್ನ, ಅಭಿವೃದ್ಧಿಯನ್ನ ಗುರುತಿಸ್ತಕ್ಕಂಥವರು, ಆಶೀರ್ವಾದ ಮಾಡ್ತಕ್ಕಂಥವರು ನಮ್ಮ ಸ್ಥಳೀಯ ಜನ. ಯಾರೋ ಬೆಂಗಳೂರಿಂದ ಪುಂಗ್ನೂರಿಂದ ಬಂದು ಏನೋ ಹೇಳ್ಕೊಂಡು ಒಂದು ಮಾತ್ರಕ್ಕೆ ನಮ್ಮ ಜನರ ಮನಸ್ಸನ್ನ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹುಶಃ ಬಂದು ಹೇಳ್ತಕ್ಕಂಥವರಿಗೆ ಈ ಕಾನ್ಸ್ಟಿಟ್ಯೂನ್ಸಿ ಪರಿಚಯವೇ ಇಲ್ಲ. ಹೇಗಪ್ಪ ಅಂದ್ರೆ, ಹತ್ತು ವರ್ಷಗಳ ಹಿಂದೆ ಪ್ರತಿ ಗ್ರಾಮದಲ್ಲೂ ಕೂಡ ಕುಡಿಯುವ ನೀರಿಗೆ ಆಹಾರ ಪಡ್ತಾ ಇದ್ರು, ಹೌದಾ ಅಲ್ವಾ? ಅವತ್ತಾರ ಬಂದು ಮಾಡಿದ್ರ ಇವರು? ಕಷ್ಟ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪಂದಿಸಿದ್ದೇವೆ, ಆ ತಾಯಂದ್ರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಯಾಕಂದ್ರೆ ಅವ್ರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರಲ್ಲ, ನಮ್ಮ ಓಟ್ರು ಅಲ್ಲ, ನಮ್ಮ ಜನ ಸಹಾಯ ಮಾಡಿರೋರು ಅಲ್ಲ. ಯಾರೋ ಕರ್ಕೊಂಡ್ಬರ್ತಾರೆ, ಬೀದಿಯಲ್ಲಿ ಬೊಗಳಿಸ್ತಾರೆ, ಹೋಗ್ತಾರೆ. ಅದೊಂದು ಬೊಗಳೋ ನಾಯಿ, ಸೀಳ್ ನಾಯಿ ಇದ್ದಂಗೆ. ಅದನ್ನ ಬರ್ದಣ ಏನಾದ್ರು ಉಪಯೋಗ ಆಗಿದೆ ಅವರಿಂದ? ಈ ಕಾನ್ಸ್ಟಿಟ್ಯೂನ್ಸಿಗೆ, ಈ ಜನಗಳಿಗೆ, ರೈತರಿಗೆ, ಬಡವರಿಗೆ ಏನಾದ್ರು ಆಗಿದೆಯಾ? ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದಿಲ್ಲ. ಅವ್ರು ಯಾರೋ ಹೇಳ್ತಾ ಇದ್ರು, ಜನ ಕಾಯ್ತಾ ಇದ್ದಾರೆ ನಾನ್ಸನ್ನು ಸೋಲಿಸ್ಬೇಕು ಅಂತ. ಯಾಕಪ್ಪ, ಯಾಕೆ? ಏನ್ ಮಾಡಿದ್ದೀನಿ ನಾನು? ಆ ಏನ್ ಮಾಡಿದ್ದೀನಿ? ಐದು ವರ್ಷ ಶೋಕಿ ಮಾಡ್ಕೊಂಡು ಗಾಳಿಯಲ್ಲಿ ಗೆದ್ಬಿಟ್ಟು ಶೋಕಿ ಮಾಡ್ಕೊಂಡು ಓಡೋಗಿದ್ದೀನ? ಜನರ ಮಧ್ಯೆ ಇದೇ ತಾಲೂಕಲ್ಲಿ ಹುಟ್ಟಿ ಬೆಳೆದು ಮೂವತ್ತೈದು ವರ್ಷಗಳಿಂದ ಜನರ ಮಧ್ಯೆ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಬರೋದು ಯಾರೋ ಒಬ್ರು ಬಿಡ್ಕೊಳ್ಳೋದು, ನನ್ನ ಬಗ್ಗೆ ಮಾತಾಡ್ತಾನೆ. ನಾನು ಈ ವೇದಿಕೆಯಲ್ಲಿ ಮಾತಾಡಬಾರ್ದು. ಅವನು ಬಂದ್ರೆ ಗುಂಡು ತೋಪು, ಕೆರೆ, ಗೋಮಾಳ. ನಾನು ನೂರು ಸರಿ ನಿಮಗೆ ಪತ್ರಿಕೆ ನನಗೆ ಅರ್ಥ ಆಗ್ತಾ ಇಲ್ಲ. ಅವನ್ ಬಂದು ಹೇಳಿದ ತಕ್ಷಣ ಬರೀತೀರಿ. ಎಷ್ಟು ವರ್ಷ ಬರೀತೀರ್ರಿ? ಐದು ವರ್ಷ ಅವಂದೇ ಸರ್ಕಾರ ಇತ್ತು, ಅವಂದೇ ತಹಸೀಲ್ದಾರು, ಅವ್ರದೇ ಡಿ ಸಿ, ಅವ್ರದೇ ಮಂತ್ರಿ, ಅವ್ರದೇ ಮುಖ್ಯಮಂತ್ರಿ. ಅವನ ಕೈಯಲ್ಲಿ ಏನು ಕಿಸಕ್ಕಾಗಿಲ್ಲ.
ನಾನು ಹೇಳಿದೆ ಏನಂತ, ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ ಪ್ರೂವ್ ಮಾಡು ಅಂತ. ಮಾಡಿದ್ನಾ? ಮತ್ತೆ ಬರೋದು ಯಾರ ಕರೆಸ್ತು ಬರ್ತಾರೆ ಇಲ್ಲಿ ಮಾಡ್ಕೊಳ್ಳೋದು. ಏನೇ ಕಾಂಟ್ರಿಬ್ಯೂಷನ್ ಮಂಗಳವಾರ ಬರ್ತಾರೆ ಮಾಡ್ಕೊಳಕ್ ನೀನು ಯಾರೋ ಬಾಡಿಗೆ ಕೂಡ ಕರ್ಕೊಂಡ್ ಬರೋದು, ಉದಾರ ಹಾಕೊಂಡು ಬರ್ತಾರೆ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗು. ಆದ್ರೆ ನಮ್ಮ ಕಾರ್ಯಕರ್ತ ಮನೆ ಹತ್ರ ಬಂದಿರಲಿಲ್ಲ. ಇನ್ನು ಮುಂದೆ ಆ ಹುಚ್ಚ ಬಂಗಾರಪೇಟೆಗೆ ಬಂದಾಗ ನಮ್ಮ ಮುಖಂಡ ಕಾರ್ಯಕರ್ತ ಅವ್ರು ಕೂರಿಸ್ಕೊಂಡು ಕೇಳ್ತೇವೆ, ಏನ್ ಮಾಡಿದರೆ ಅಂತೇಳಿ ಪ್ರೂವ್ ಮಾಡಿ ಆಚೆ ಹೋಗು. ಅದ ಪ್ರೂವ್ ಮಾಡ್ಬಿಟ್ರೆ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ. ಒಂದು ವೇಳೆ ಅವನು ಪ್ರೂವ್ ಮಾಡಿಲ್ಲ ಅಂದ್ರೆ ನನಗೆ ಕಾನ್ಸೆನ್ಸ್ ಕಲೆ ತಲೆ ಕಲೆ ತಲೆಗೆ ಬಾರ್ದು ಅವನು. ಅದೇನಣ್ಣ ಇಲ್ಲಿ ಬರೋದು ಹೇಳೋದು ಈ ಪೇಪರ್ ಅದೇ ಬರೆಯೋದು. ಎಷ್ಟು ಸರಿ ಬರೀತೀರಿ ನೀವು? ಆ ತೊಪ್ಪನಹಳ್ಳಿ ಹತ್ರ, ಬತ್ತನಹಳ್ಳಿ ಹತ್ರ ಇಪ್ಪತ್ತೈದು ಎಕರೆ ಜಮೀನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಇರೋಣ ಬಂದೆ. ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್, ಹತ್ತು ಎಕರೆ ಎಸ್ ಸಿ ಲ್ಯಾಂಡ್ ಒಟ್ಟು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಇಪ್ಪತ್ತ್ ಮೂರು ಎಕರೆ ಹದಿನೈದು ಗುಂಟೆ. ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್ ಜೊತೆಗೆ ಇವತ್ತು ಇವನು ನಲವತ್ತು ಎಕರೆ ಕಾಂಪೌಂಡ್ ಹಾಕೊಂಡಿದ್ದಾನೆ, ಲೆವೆಲ್ ಮಾಡಿದ್ದಾನೆ. ಅದ ಸರ್ವೆ ಮಾಡಿಸಿ ನಾವು ಪ್ರೂವ್ ಮಾಡ್ತೀವಿ, ನೀನು ಬಂದು ಒಂದು ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದೀಯ ಇಲ್ಲಿ ಅಂತ. ನನ್ನ ಮುಂದೆ ಯಾವ್ದಾದ್ರು ಮಾಡಿದ್ದೀರಾ ಒತ್ತುವರಿ ನಿಮ್ ಕಡೆ ಮಾಡಿದ್ದೀನಾ? ಯಾಕೆ ಹೇಳ್ತೀನಿ ಅಂದ್ರೆ, ಮಾತಾಡ್ಬೇಕಾದಾಗ ಪ್ರೆಸ್ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಅವನ್ ಏನಾದ್ರು ಪ್ರೆಸ್ಸಲ್ಲಿ ಬರೆದ್ರೆ ನನ್ನ ಪ್ರೆಸ್ ಇದಕ್ಕೆ ನೀವು ಯಾರು ದಯವಿಟ್ಟು ಬರಬೇಡಿ. ನಾನು ಹೇಳ್ತೀನಿ, ಇಲ್ಲೂ ಬರೋದು ಅಲ್ಲ, ಅವ್ನು ಹೇಳೋದು ಅದೂ ಬರೆಯೋದು. ನಿಮಗೆ ಗೊತ್ತಿಲ್ಲ, ಅವ್ರಿಗೆ ಕೇಳ್ಬೇಕಲ್ಲ. ಏನಪ್ಪಾ ಏಳು ವರ್ಷ ಬಗಳದೆ, ಏಳು ವರ್ಷ ಬಗಳಿ ಏನಾದ್ರೂ ಕೂಡ ಒಂದಿಷ್ಟು ಪ್ರೂವ್ ಮಾಡ್ದ ನೀನು ಏನ್ ಬಾಬನ అట్లా ప్రెస్ వాళ్ళు వాడు చెప్తా ఉండి రాసుకునేది వీళ్ళు. మొదటి రాష్ట్రం ఇచ్చింది వాడెవడు అగ్ని అంట, వాడెవడో తెల్లే వానికి నీ వద్దు ప్రశ్న వంట కూడా వద్దు వద్దు ఎండ పోయి వాడు ఏడ రాసుకుపోయింది అక్కే పెట్టింది. రాసి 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 ఏమి గల అయినా ఎలా చెప్పు, జనాలు తెలుస్తుంది ఏమి అని జనాలకి ఊర్లా తెలుసు. ఈ పొద్దు ತಪ್ಪನಹಳ್ಳಿಯಿಂದ ಬಾರ್ದಾಗ ರಸ್ತೆ ಮಾಡಿದ್ದೀನಿ, ಗುಡಬಗ್ಗ ರಸ್ತೆ ಮಾಡಿದ್ದೀನಿ ಇವತ್ತು. ಆದ್ರೆ ಆ ರಸ್ತೆ ಮೂರು ಮುಕ್ಕಾಲು ಮೀಟರ್ ಇದೆ. ನನಗೆ ಆಸೆ ಇದೆ, ಈ ಬಾರಿ ತಪ್ಪನಹಳ್ಳಿಯಿಂದ ಆ ರಸ್ತೆಯನ್ನ ಐದೂವರೆ ಮೀಟರ್ ಅಗಲ ಮಾಡ್ತೇನೆ.
ಇದು ರೀ ನಮ್ಮ ಕನಸುಗಳು, ಇದು ನಮ್ಮ ಆಸೆಗಳು. ಎಲ್ಲ ಅಭಿವೃದ್ಧಿ ಮಾಡೋಣ, ಯಾರು ಅನುಕೂಲ ಮಾಡೋಣ, ಇದನ್ನ ಯೋಚನೆ ಮಾಡ್ತಕ್ಕಂಥವ್ರು ನಾವು. ಹಾಗಾಗಿ ನಮ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ.